ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. ಆಲೂಗಡ್ಡೆ ಮತ್ತು ಸಬ್ಬಕ್ಕಿ ಹಪ್ಪಳ ಮಾಡೋದು ಹೇಗೆ ಅಂತ ನೋಡೋಣ. ಸಿಂಪಲ್ಲಾಗೆ ಮಾಡ್ಕೊಳ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ, ಏನು ಕಷ್ಟನೂ ಆಗಲ್ಲ, ಆರಾಮ್ಸೆ ಒಬ್ಬರೇ ಮಾಡ್ಕೊಳ್ಬೋದು, ನಮಗೆ ಯಾರು ಜನ ಅವಶ್ಯಕತೆಯೂ ಇಲ್ಲ. ನೋಡಿ ಈಗ ಹೇಗೆ ಮಾಡೋದು ಅಂತ ನೋಡಿ. ಇಲ್ಲಿ ನಾನು ಮೂರು ಆಲೂಗಡ್ಡೆ ತೊಗೊಂಡಿದ್ದೀನಿ, ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ಸಿಪ್ಪೆ ಎಲ್ಲ ತೆಗೆದುಬಿಡಬೇಕು. ಮತ್ತು ಸಬ್ಬಕ್ಕಿ ನೆನೆಸಿಟ್ಟಿರೋಂಥದ್ದು ನೋಡಿ. ಇಲ್ಲಿ ಅರ್ಧ ಬಟ್ಲಷ್ಟು ಸಬ್ಬಕ್ಕಿ ಹಾಕಿರೋದ್ರಿಂದ ಒಂದು ಬಟ್ಲಷ್ಟು ಆಗಿದೆ ನೆಂದು ನೆನೆಸ್ಕೊಂಡಿದ್ದೀನಿ ಒಂದು ತ್ರೀ ಅವರ್ಸು. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಸ್ವಲ್ಪ ಮಂದ ಇರಬೇಕು. ನಾನು ಇಲ್ಲಿ ಕುಕ್ಕರ್ ಇಟ್ಟಿದ್ದೀನಿ. ಇದಕ್ಕೆ ನಾಲ್ಕು ಲೋಟ ನೀರು ಹಾಕ್ತಾಯಿದ್ದೀನಿ. ಅಳತೆ ಕರೆಕ್ಟಾಗಿದೆ, ನೋಡ್ಕೊಂಡು ಹಾಕ್ಕೊಳ್ಳಿ. ಅಲ್ಲಿ ಒಂದು ಬೌಲಷ್ಟು ಸಬ್ಬಕ್ಕಿ ಇದೆ ನೋಡಿ, ಅರ್ಧ ಬೌಲ್ ಹಾಕಿದ್ದಕ್ಕೆ ಒಂದು ಬೌಲಾಗಿದೆ ನೆಂದು. ಅದಕ್ಕೆ ನಾಲ್ಕು ಲೋಟ ನೀರು ಕರೆಕ್ಟಾಗಿ ಅಳತೆ. ಬೇಯಬೇಕು ಸಬ್ಬಕ್ಕಿ ಸ್ವಲ್ಪ, ಅಷ್ಟೊತ್ತಿಗೆ ನಾವು ಆಲೂಗಡ್ಡೆ ಕಟ್ ಮಾಡ್ಕೊಳ್ಬೋದು. ನೋಡಿ, ಅದೆಲ್ಲ ಕರಗುತ್ತೆ ಬೆಂದ ನಂತರ. ಅಷ್ಟೊತ್ತಿಗೆ ನೋಡಿ ಇಲ್ಲಿ ಆಲೂಗಡ್ಡೆ ಕಟ್ ಮಾಡ್ತಾಯಿದ್ದೀನಿ. ನೀರೆಲ್ಲ ಇಟ್ಟಿದ್ದೀನಿ ಸಿಪ್ಪೆ ತೆಗೆದು, ಇಲ್ಲಾಂದರೆ ಕಪ್ಪಾಗ್ಬಿಡುತ್ತೆ, ನೀರೆಲ್ಲ ಇಡಬೇಕು. ನೀವು ಕಟ್ ಮಾಡಿದ ತಕ್ಷಣವೂ ಅಷ್ಟೇ. ನೋಡಿ, ಈ ಥರ ಸಣ್ಣದ ಪೀಸ್ ಮಾಡಿಕೊಂಡು ರುಬ್ಬೋದಕ್ಕೆ ಸ್ವಲ್ಪ ನೈಸಾಗಿ ಬರುತ್ತೆ ಈ ಥರ ಸಣ್ಣ ಪೀಸ್ ಮಾಡೋದ್ರಿಂದ. ನೋಡಿ, ಎಲ್ಲನೂ ಅದೇ ಥರನೇ ಕಟ್ ಮಾಡಿಕೊಂಡು ಹೊರಗಡೆ ಇಟ್ಟರೆ ಕಪ್ಪಾಗ್ಬಿಡುತ್ತೆ, ನೀರಲ್ಲೇ ಇಟ್ಕೊಳ್ಳಿ. ನೋಡಿ, ಎಲ್ಲ ಕಟ್ ಮಾಡಾಗಿದೆ. ಈಗ ಇದನ್ನು ನೈಸಾಗಿ ರುಬ್ಕೊಳ್ಬೇಕು. ನೋಡಿ, ಮಿಕ್ಸಿ ಜಾರ್ ತೊಗೊಂಡು ನಾವೇನು ಕಟ್ ಮಾಡಿರೋಂಥ ಪೀಸ್ನ ಹಾಕಿ ರುಬ್ಕೊಳ್ಬೇಕು. ನೋಡಿ, ರುಬ್ಬಿದಾಗಿದೆ. ಏನೋ ಒಂದು ಸ್ವಲ್ಪ ತರಿ ಥರ ಇದ್ದರೆ ಏನಾಗಲ್ಲ, ಅದು ಒಣಗ್ದಾಗ ಏನು ಗೊತ್ತಾಗಲ್ಲ, ಎಲ್ಲ ಡ್ರೈ ಆಗಿಬಿಡುತ್ತೆ. ನೋಡಿ, ಇಲ್ಲಿ ಸಬ್ಬಕ್ಕಿನೂ ಬೆಂದಿದೆ. ಕುದಿ ಬಂದಮೇಲೆ ಸಿಮ್ಮಲ್ಲಿ ಇಟ್ಬಿಟ್ರೆ ಐದು ನಿಮಿಷ ಅಷ್ಟಾದರೆ ಸಾಕು. ನೋಡಿ, ಎಲ್ಲ ಕರ್ಕೊಂಡಿದೆ ಬೆಂದು ಸಬ್ಬಕ್ಕಿ. ಈಗ ನಾವೇನು ರುಬ್ಬಿರ್ತೀವಿ ಆ ಮಿಶ್ರಣನ ಇದಕ್ಕೆ ಸೇರಿಸ್ಕೊಳ್ಬೇಕು. ತುಂಬ ಈಸಿ ಮೆಥಡ್ ಇದು, ಏನು ಲಟ್ಟಿಸ್ಬೇಕಾಗಿಲ್ಲ, ಏನು ಹಿಟ್ಟು ಕಲಿಸ್ಬೇಕಿಲ್ಲ. ನೋಡಿ, ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಿರ್ತೀವಲ್ಲ ಅದಕ್ಕೆ ಹಾಕ್ಕೊಳ್ಬೇಕು. ನೋಡಿ, ಕೈ ಬಿಡ್ದಂಗೆ ತಿರುಗಿಸ್ತಾ ಇರಬೇಕು, ತಳ ಹಿಡಿಯುತ್ತೆ. ಆಲೂಗಡ್ಡೆ ಸ್ವಲ್ಪ ಅಂಟಿನಂಶ ಇರೋದ್ರಿಂದ ಸ್ವಲ್ಪ ಕೈ ಬಿಟ್ರೂ ತಳ ಹಿಡಿಯೋ ಚಾನ್ಸ್ ಇದೆ. ನೋಡಿ, ಈ ಥರ ಕೈ ಬಿಡ್ದಂಗೆ ತಿರುಗಿಸ್ತಾನೆ ಇರಬೇಕು.
ನೋಡಿ, ಕುದಿ ಬರ್ತಾ ಇದೆ ಈಗ. ಚೆನ್ನಾಗಿ ಬೇಯಬೇಕು, ಕಲರ್ ಚೇಂಜ್ ಆಗಬೇಕು, ಆವಾಗಲೇ ನಮಗೆ ಚೆನ್ನಾಗಿ ಹಪ್ಪಳ ಹಾಕಿದಾಗೂ ಚೆನ್ನಾಗಿ ಬರುತ್ತೆ. ನೋಡಿ, ಇದು ವೈಟ್ ಕಲರ್ ಇರೋದೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಳ್ಳಿ. ಕುದಿ ಬಂದ ನಂತರ ನಿಧಾನಕ್ಕೆ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಒಂಚೂರು ಅದು ಆಲೂಗಡ್ಡೆ ಸ್ವಲ್ಪ ನೈಸ್ ಆಗಿಲ್ಲ ಅಂದ್ರೂ ಒಂದೊಂದು ಸ್ವಲ್ಪ ಗಡ್ಡೆ ಥರ ಇದ್ದರೂ ಏನು ಪ್ರಾಬ್ಲಮ್ ಇಲ್ಲ, ಒಣಗ್ದಾಗೆಲ್ಲ ಸರೋಗ್ಬಿಡುತ್ತೆ, ಡ್ರೈ ಆಗಿಬಿಡುತ್ತೆ ಅದೇ. ನೋಡಿ, ಆಗಿದೆ ಈಗ. ನೋಡಿ, ನಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಫ್ಲೇಕ್ಸ್ ಹಾಕ್ತಾಯಿದ್ದೀನಿ, ನೋಡ್ಕೊಂಡು ಹಾಕ್ಕೊಳ್ಳಿ ಖಾರ. ಮತ್ತು ಇಲ್ಲಿ ಹಪ್ಳದ ಖಾರ ನಾನು ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ, ಒಂದು ಕಾಲು ಸ್ಪೂನಷ್ಟು, ಜಾಸ್ತಿ ಹಾಕ್ತಿಲ್ಲ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟೇ ಸಾಕಾಗುತ್ತೆ. ನೀವು ಹಪ್ಳದ ಖಾರ ಇಲ್ಲ ಅಂದರೆ ಒಂಚೂರು ಸೋಡಾ ಹಾಕ್ಕೊಳ್ಳಿ. ಹಪ್ಳದ ಖಾರ ಹಾಕಿದ್ರೆ ತುಂಬ ರುಚಿ ಚೆನ್ನಾಗಿ ಬರುತ್ತೆ. ನೋಡಿ, ಆಗಿದೆ ಈಗ. ಈಗ ತಣ್ಣಗಾಗಕ್ಕೆ ಬಿಡಬೇಕು. ನೋಡಿ, ಬೇರೆ ಪಾತ್ರೆಗೆ ನಾನು ಹಾಕ್ತಾಯಿದ್ದೀನಿ, ಬೇಗ ಆರುತ್ತೆ ಅಂತ. ಸ್ವಲ್ಪ ಹಾಕಿಟ್ರೆ ಬೇಗ ಎರಡು ಎರಡರಲ್ಲೂ ತಣ್ಣಗಾಗುತ್ತೆ. ಚೆನ್ನಾಗಿ ತಣ್ಣಗಾದ ಮೇಲೆ ಹಾಕಬೇಕು, ಯಾಕಂದರೆ ನಾವು ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕೋದ್ರಿಂದ ಬಿಸಿ ಇರುವಾಗ ಹಾಕ್ಬಾರ್ದು. ನೋಡಿ, ಅದ ಕರೆಕ್ಟಾಗಿದೆ ಇದು. ನಾಲ್ಕು ಲೋಟ ನೀರು ಹಾಕಿದ್ರೆ ಇಷ್ಟು ಅದಕ್ಕೆ ಬರುತ್ತೆ. ನೋಡಿ, ತಣ್ಣಗಾಗಿದೆ. ನೋಡಿ, ತಣ್ಣಗಾದ ನಂತರ ನೋಡಿ ಈ ಬಣ್ಣಕ್ಕೆ ಬಂದಿದೆ, ಕಲರ್ ಚೇಂಜ್ ಆಗುತ್ತೆ ಆರಿದ್ರೆ. ನೋಡಿ, ಈಗ ನಮ್ಗೆ ಯಾವ ಸೈಜ್ಗೆ ಬೇಕು ಆ ಸೈಜ್ಗೆ ಎತ್ಕೊಂಡು ನೋಡಿ, ಈಸಿಯಾಗಿ ಆರಾಮಾಗಿ ಒಬ್ಬರೇ ಮಾಡ್ಕೊಳ್ಬೋದು, ಏನು ಕಷ್ಟ ಏನಿಲ್ಲ. ರು ರುಚಿನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಮಂದಕ್ಕೆ ಹಾಕ್ಕೊಂಡ್ರೆ ಒಣಗಿದ ಮೇಲೆ ಅದು ಫುಲ್ಲು ತೆಳು ಬಂದ್ಬಿಡುತ್ತೆ. ಸ್ವಲ್ಪ ಮಂದಕ್ಕೆ ಹಾಕ್ಕೊಳ್ಳಿ ನೋಡಿಕೊಂಡು. ನೀವು ಎಷ್ಟು ಹಪ್ಪಳ ಬೇಕಾದರೂ ಹಾಕ್ಕೊಳ್ಬೋದು, ಏನು ಕಷ್ಟ ಏನಿಲ್ಲ, ಏನು ಲಟ್ಸೋಂಗಿಲ್ಲ, ಏನಿಲ್ಲ. ಇದು ರುಚಿನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಈ ಕವರ್ ಮೇಲೆ ಏನು ಎಣ್ಣೆ ಗಿಣ್ಣೆ ಏನು ಹಾಕೋಕೆ ಹೋಗ್ಬಿಡಿ. ನೀವು ಎಣ್ಣೆಯಲ್ಲಿ ಹಾಕಿದ್ರೆ ಅದು ವರ್ಷಾನುಗಟ್ಟಲೆ ಇಡೋಕ್ಕಾಗಲ್ಲ. ನಾನು ಇಲ್ಲೇನು ಹಾಕ್ತಾಯಿಲ್ಲ ನೋಡಿ, ಆರಾಮ್ಸೆ ಒಣಗಿದ್ಮೇಲೆ ನೀಟಾಗಿ ಅದೇ ಬರುತ್ತೆ. ನೀವು ಎಣ್ಣೆ ಉಪಯೋಗಿಸ್ತೀರಿ ಅಂದರೆ ತುಂಬ ದಿನ ಇಡೋಕ್ಕಂತೂ ಆಗಲ್ಲ, ತಕ್ಷಣಕ್ಕೆ ಮಾಡ್ಕೋಬೋದಷ್ಟೇ. ನೋಡಿ, ಎಲ್ಲ ಒಂದೇ ಸೈಜ್ಗೆ ಹಾಕ್ಕೊಳ್ಬೋದು, ನೀಟಾಗಿ ಬರುತ್ತೆ, ಏನು ಕಷ್ಟನೂ ಆಗಲ್ಲ. ಹಾಕೋವಾಗ ಸ್ವಲ್ಪ ದಪ್ಪ ಹಾಕ್ಕೊಂಡ್ರೆ ಒಣಗಿದಾಗೂ ಅದು ಕರೆಕ್ಟಾಗಿ ಸರೋಗುತ್ತೆ. ನೀವು ಮೊದಲೇ ತೆಳು ಹಾಕಿದ್ರೆ ಒಣಗಿದ್ಮೇಲೆ ಅದು ತುಂಬ ತೆಳುವಾಗ್ಬಿಡುತ್ತೆ. ನೋಡಿ, ಮನೆಯಲ್ಲೇ ಒಣಗಿಸ್ಕೊಳ್ಬೋದು ನೀವೇ, ನಮಗೇನು ಬಿಸಿಲೇ ಬೇಕಾಗಿಲ್ಲ. ನೋಡಿ ಎಲ್ಲ ಒಂದೇ ಸೈಜ್ಗೆ ಹಾಕಿದಾಗಿದೆ. ಮನೆಯಲ್ಲೇ ಹಾಕ್ಕೊಂಡು ಆರಾಮ್ಸೆ ಬಿಸಿಲಲ್ಲಿ ಸ್ವಲ್ಪ ಹೊತ್ತು ಇಟ್ಕೊಂಡ್ರೆ ಹಪ್ಪಳ ರೆಡಿಯಾಗುತ್ತೆ. ಒಂದು ದಿವಸ ಎಲ್ಲ ಹೋಗಿ ಬಿಸಿಲಲ್ಲಿ ಏನು ಹಾಕಬೇಕಾಗಿಲ್ಲ. ನಾನೆಲ್ಲ ಹಪ್ಪಳನೂ ಮನೆಯಲ್ಲೇ ಮಾಡೋದು ಫ್ರೆಂಡ್ಸ್, ನಾನು ಬಿಸಿಲಲ್ಲೇ ಹಾಕಲ್ಲ. ನೈಟಲ್ಲೆಲ್ಲ ಹಾಕಿಟ್ರೆ ಫ್ಯಾನ್ ಕೆಳಗಡೆ ಬೆಳಗ್ಗೆ ಎದ್ದು ಬಿಸಿಲಲ್ಲಿ ಒಂದು ಸ್ವಲ್ಪ ಹೊತ್ತು ಇಟ್ಬಿಟ್ರೆ, ನೋಡಿ ಇಲ್ಲೆಲ್ಲ ಹಾಕಿದ್ದೀನಿ. ಬಿಸಿಲಲ್ಲಿ ಹಾಕಿದ್ರೆ ಬೆಳಗ್ಗೆ ಒನ್ ಅವರ್ ಎರಡು ಅವರ್ಗೆ ಚೆನ್ನಾಗಿ ಎಲ್ಲ ಡ್ರೈ ಆಗಿಬಿಡುತ್ತೆ. ನೋಡಿ ಹೇಗಾಗಿದೆ. ಇವಾಗಿರೋ ಬಿಸಿಲಿಗೆ ಒಂದೇ ದಿವಸದಲ್ಲೆಲ್ಲ ಒಣ್ಕೊಂಬಿಡುತ್ತೆ. ತುಂಬ ಚೆನ್ನಾಗಿ ಡ್ರೈ ಆಗಿದೆ. ತೆಗಿಯೋಕ್ಕಷ್ಟೇನು ಕಷ್ಟ ಆಗಲ್ಲ, ಈಸಿಯಾಗೆ ಬರುತ್ತೆ. ಮಕ್ಕಳು ಕೊಟ್ರು ತೆಗೆದಿಡ್ತಾರೆ. ನೋಡಿ ತೆಳ್ಳಗೆ ಎಷ್ಟು ಚೆನ್ನಾಗಿ ಬಂದಿದೆ. ಒಂದು ಹಪ್ಪಳನೂ ವೇಸ್ಟ್ ಆಗಲ್ಲ, ಒಂದೂ ಏನು ಒಡ್ಕೊಳಲ್ಲ, ನೀಟಾಗಿ ಬರುತ್ತೆ. ತುಂಬ ಚೆನ್ನಾಗಿ ತೆಳುವಾಗಿ ಬಂದಿದೆ. ನೋಡಿ ಹಾಕ್ಬೇಕಾದ್ರೆ ನಾವು ಅಷ್ಟು ಮಂದಕ್ಕೆ ಹಾಕಿದ್ರು ನೋಡಿ ಒಣಗಿದ್ಮೇಲೆ ಇಷ್ಟು ಈ ಥರ ತೆಳು ಬರುತ್ತೆ. ಅದಕ್ಕೆ ಹಾಕುವಾಗ ಸ್ವಲ್ಪ ನೋಡ್ಕೊಂಡು ದಪ್ಪನೇ ಹಾಕಿದ್ರೆ ಅದು ಒಣಗಿದ ಮೇಲೇನು ಸ್ವಲ್ಪ ಹದವಾಗಿ ಬರುತ್ತೆ. ನೋಡಿ ಆರಾಮ್ಸೆ ತೆಗಿಬೋದು, ಏನು ತೆಗಿಯೋಕ್ಕೂ ಅಷ್ಟೇನು ಕಷ್ಟ ಏನಿಲ್ಲ. ನೀವು ಬಟ್ಟೆ ಮೇಲೆ ಹಾಕ್ತೀನಿ ಅಂದರೆ ಒಣಗಿದ ಮೇಲೆ ಬಟ್ಟೆನ ಉಲ್ಟಾ ತಿರುಗಿಸಿ ಅದ್ರ ಮೇಲೆ ಸ್ವಲ್ಪ ನೀರು ಚಿಮುಕಿಸಿ ಆಮೇಲೆ ಬಿಡಿಸ್ಕೊಳ್ಳಿ. ಆಮೇಲೆ ಬಿಡಿಸ್ಕೊಂಡು ಆಮೇಲೆ ಇನ್ನೊಂದು ಸರಿ ಬಿಸಿಲಲ್ಲಿ ಇಟ್ಕೊಂಡ್ರೆ ಸರೋಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಎಲ್ಲನೂ ಅಷ್ಟೇ, ಒಂದು ಹಪ್ಪಳನೂ ವೇಸ್ಟ್ ಆಗಿಲ್ಲ, ಗಾಜಿ ಥರ ಬಂದಿದೆ. ನೋಡಿ ನೋಡಿ ಎಲ್ಲ ನೀಟಾಗಿ ಒಣಗಿದೆ. ನೋಡಿ ಒಂದು ಒಡ್ಕೊಂಡಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಎಲ್ಲ ಒಂದೇ ಶೇಪಲ್ಲಿದೆ, ಒಳ್ಳೆ ಗಾಜಿ ಥರ ಇದೆ, ಗಾಜಿನ ಹಪ್ಪಳ ಥರ. ರುಚಿನೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಈ ಥರ ಮಾಡೋದ್ರಿಂದ ನೀವು ಬೇಕು ಅಂದರೆ ಸ್ವಲ್ಪ ಮಂದಕ್ಕೆ ಹಾಕೊಬೋದು, ಇನ್ನೂ ಸ್ವಲ್ಪ ಮಂದ ಬೇಕು ಅಂದರೆ. ನೋಡಿ ಈಗ ಎಣ್ಣೆ ಕಾದಿದೆ. ನೋಡಿ ಜಸ್ಟ್ ಸುಮ್ಮನೆ ಈ ಥರ ಹಾಕಿ ತೆಗೆದ್ರೆ ಸಾಕು, ಜಾಸ್ತಿ ಹೊತ್ತೇನು ಬಿಡೋದು ಬೇಡ. ತುಂಬ ರುಚಿ ಇದೆ. ನಾವು ಚಿಪ್ಸ್ ತಿಂದಾಗ ಯಾವ ಟೇಸ್ಟ್ ಬರುತ್ತೋ ಅದೇ ಟೇಸ್ಟ್ ಬರುತ್ತೆ. ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಬೋದು ನಾವು. ನಾವು ಅಂಗಡಿಯಿಂದ ಅಷ್ಟು ದುಡ್ಡು ಕೊಟ್ಟು ತಂದು ತಿನ್ನೋದಕ್ಕಿಂತ ತುಂಬ ನೀಟಾಗಿ ಶುಚಿಯಾಗಿ ನಾವೇ ಮಾಡ್ಕೊಳ್ಬೋದು. ನೋಡಿ ಜಸ್ಟ್ ಹಾಕಿ ಈ ಥರ ತೆಗೆದ್ರೆ ಸಾಕು, ಬಿಡೋದೇನು ಬೇಡ, ಬಿಟ್ಟರೆ ಕಪ್ಪಾಗ್ಬಿಡುತ್ತೆ. ರುಚಿ ಅಂತೂ ತುಂಬ ಚೆನ್ನಾಗಿದೆ. ನಾವು ವರ್ಷಕ್ಕೆ ಬೇಕಾಗಷ್ಟು ಹಪ್ಪಳನ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಅಂಗಡಿ ಹಪ್ಪಳಕ್ಕಿಂತ ಚೆನ್ನಾಗಿದೆ ರುಚಿಯೆಲ್ಲ.
ನೋಡಿ, ಕಟ್ ಮಾಡಿದ್ರೆ ಎಷ್ಟು ಚೆನ್ನಾಗಿ ಕಟ್ಟಾಗುತ್ತೆ. ಗಟ್ಟಿ ಇಲ್ಲ, ಏನೂ ಇಲ್ಲ, ಪಳ್ಳಂತ ಹೊಡ್ಕೊಳ್ಳುತ್ತೆ ಪ್ರೆಸ್ ಮಾಡಿದಾಗ. ನೋಡಿ, ಸೂಪರಾಗಿ ಬಂದಿದೆ. ಒಮ್ಮೆ ಟ್ರೈ ಮಾಡಿ ನೋಡಿ. Thank you friends.